ಇಲ್ಲಿ ನೋಡ್ರಿಪ್ಪ, ಈಗ ದೇವ್ರ ಹೋಗೋದ್ರಾಗ ಅಂತ ಹೇಳಿದ್ರೆ ಈಗೆಲ್ಲ ನಾವು ಅಂಗಡಿಯಾಗಿನ ಸಾಮಾನು ತೊಗೊಂಬಂದು ಇಡಾಕತ್ತೀವಿ ರೀ. ಹುಡ್ರು ನೋಡ್ರಿ ಇಲ್ಲ ಅಷ್ಟು ಹೆಂಗೆ ಹೊತ್ಕೊಂಬಂದವ್ರು ಅಷ್ಟ್ರದ. ಆದ್ವಾ? ಪಲಂಗ್ ಒಂದು ಐತಲ್ಲ ಇನ್ನು ಲಾಸ್ಟ್. ಇಲ್ಲಿ ನಮ್ಮ ಬೈಜನ ಅದ, ಸೈರಾ ಅಪ್ಪ, ರೇಷ್ಮಾ ಅಪ್ಪ, ಅಮ್ಮ ಏನು ಇಲ್ಲ ಅದಾರ್ರಿ. ಅವನ್ನೆಲ್ಲ ಹುಚ್ಚಾಕತ್ತಾರ್ರಿ ಇದು. ಹಾಂ, ಫೋನ್ಪೇ ರೀ ಮಾಡಣ ತೋರ್ ಬೈಜ. ಎಷ್ಟು? 1 ರೂಪಾಯಿನ, 8 ಅಣೆ, 2 ರೂಪಾಯಿ ರೀ? 1000 ರೀ ಮಾಡಮ್ ಬಿಡ್ರಿ. ನಿಮ್ಗೇನೇನು ಹೆಚ್ಚಿಂದ ಅಲ್ರಿ. ಒಟ್ಟು ಅಣ್ಣಗೆ ಹೋದ್ರೆ ನಿಮ್ಗೇನು ಒಂದ ಹೌದಿಲ್ರಿ ಎಲ್ಲಾರ. ಹ್ಞೂ ರೀ, ಮಾಡಣ ತಗೋರಿ. ಏನ್ರಿ ಅವು? ಹಗರ್ ಹಗರ್ ಈ ಕಡೆ ಇಡ್ರಿ ಫಸ್ಟ್. ಅಲ್ಲಿ ಏನದಾವ ಇದ್ರ ಮೇಲೆ ಇಡಕ್ ಬರ್ತೈತಿ. ಕುಂದ್ರದೆ ಇದ್ರ ಮೇಲೆ ನೀನು ಹೊತ್ಕೊಂಡ್ ಹೋಗಕ. ಸಿಗ್ತಾನೆ ತಮ್ಮ ನನ್ನ ಚಪ್ಪಲ್ಲ? ಇಲ್ಲ, ಒಂದಾಯ್ತು ಬಿಡ. ಮನೆ ಸುಟ್ಟು ಒಂದಾಯ್ತದ, ಇನ್ನೊಂದು ಇಲ್ಲ ಇಲ್ಲ ಹಾಕಿದ. ಏನು ಹೊಸ ಚಪ್ಪಲ ಸಿಕ್ತಿಲ್ಲ ಆಕಿಯವ್ರ? ಹೌದು, ನಜ್ಮಂದ್ ಒಂದೈತಿ, ತಮ್ಮನಂದು ಒಂದೈತಿ. ಏ, ಇದು ತಗದ್ಮೇಲೆ ನೋಡಕ್ ಬರೋದ್ ಬಿಡ. ಅಲ್ಲಿ ಬಗ್ಗೆ ಕಾಣಂಗಿಲ್ಲ, ಅಲ್ಲೆಲ್ಲ ಹಾಳೆ ಗಿಳಿ ಬಿದ್ದಾವಪ್ಪ ಅದ್ರ ಮೇಲೆ. ತಮ್ಮನಂದೊಂದಿಲ್ರಿ, ನಜ್ಮಂದ್ ಒಂದಿಲ್ರಿ. ಅವ್ರು ಬರ್ತಾರ ತಡ್ರಿ, ಬರ್ತಾರ ಹುಡ್ರು ಬರ್ತಾವ ತಡ್ರಿ. ಬಳೆ ಐತ್ ನೋಡಲ್ಲಿ, ಯಾರ್ದ ಒಂದು ಬಳೆ ಬಿದ್ದೈತೆ. ಹಾಕ ಮುಂದೆ ಎಷ್ಟು ಖುಷಿಯಾಗಿತ್ತು. ಎಲ್ಲ ಕಿತ್ಕೊಂಬಂದು ಹೋಗೋ ಮುಂದೆ ನೋಡಲ್ಲ, ಬಣ ಬಣ ಅನ್ನಕತ್ತೆ ಅಂಗಡಿ. ಗಾಡಿಗಿನ ಎಲ್ಲ ಖಾಲಿ ಮಾಡಿದ್ರಿ, ಗಾಡಿ ಖಾಲಿ ಆತ್ರ ನಮ್ದು ಇದು. ದೇವ್ರಿಗೆ ಬಂದಾರ ಒಂತ್ರ ಭಾಳ ಹೋಗ್ಯಾವಪ್ಪ ಪಾಪ. ಬರಾರ ಅಲ್ಲಿ ಬಿಡಾರ ಗೊತ್ತಿಲ್ದಂಗ ಎಷ್ಟೋ ಮಂದಿ ಪಾಪ ಹೋಗ್ಯಾವ ತಳಗ. ಅವ್ರ ರೊಕ್ಕ ಹುಡ್ಕೊಂಬರ್ತಾರಂತ ಹಿಂದೆಲಿಂತ್ರ. ಬಜಾನ ನಾ ಹೋಗಿ ರೊಕ್ಕ ಹುಡ್ಕೊಂಬರ್ರಿ ನೀವು ಹಿಂದೆಲಿಂತ್ರ. ಹಾ, ಬಂದ್ರಿಪ್ಪ ಎಲ್ಲಾರು ಮತ್ತ ಸೈನಿಕ್ರ. ಪಲಂಗ್ ಹಿಡ್ಕೊಂಡ್ ಹೋಗ್ಬೇಕಲ್ರಿ, ಪಲಂಗ್ ಹಿಡ್ಕೊಂಡ್ ಹೋಗಿ ಬಂದ್ರಿ ಎಲ್ಲಾರು.
ಒಬ್ಬೊಬ್ರು ಒಂದೊಂದು ಕೈ.
ಹಾ ಹಾ.
ಮಂದಿಗೆ ಹೇಳಕ್ಕಿಂತ ಹೇಳ್ರಿ.
ತಮ್ಮನ್ನ, ನೀನೊಂದ್ ಚಪ್ಪಲ್ ಹಾಕೋ ಬಾ ಇಲ್ಲಿ. ನಾ ಬೆಳಗ್ಗೆ ಅದು ತೆಗದ್ರ ಅಂದ್ರೆ ಇನ್ನೊಂದ್ ಸಿಗ್ತೈತಿ, ಎರಡು ಜೋಡ್ ಮಾಡಕ್ ಬರ್ತೈತಿ. ಏ ಏ ತಮ್ಮನ್ನ, ಮೊದಲು ಚಪ್ಪಲ್ ಹಾಕ. ಏ ಏ ಏ ಏ ಏ, ಹಗರ್ ಹಗರ್.
ಅಯ್ಯ, ಇವು ಕುಂದ್ರಾಕ್ ಬಂದವನ? ಏ ಏ ತಮನ್ನ, ನೀನೊಂದ್ ಚಪ್ಪಲ್ ಹಾಕ. ತಮನ್ನ, ನೀನೊಂದ್ ಚಪ್ಪಲ್ ಹಾಕಿ ಅದನ್ನ. ಎಲ್ಲ ಐತ್ ನೋಡು. ಇಲ್ಲ, ಇಲ್ಲ ಐತ್ ನೋಡು, ಇಲ್ಲ ಐತೆ. ಏ, ಗಾಡಿ ಬರ್ತಾವ ಹಗರ ಅತ್ತಾಗಿತ್ತಾಗ. ಓ, ಒಂದ ಹಾಕ್ಯಾಳ, ಇನ್ನೊಂದ್ ಹಾಕ್ಯಾವಂತಿ. ಅಯ್ಯಯ್ಯ, ಹುಡುಗಿ ಹೋಲರ ಆಕೆ. ಇವಾರ ಪರ್ಣಪ್ಪ ತಗೊಂಡ್ ಹೊಂಟ್ರ ಅವ್ರ. ನಾವ್ ಅಮ್ಮ ಕರ್ಕೊಂಡ್ ಹೋಗೊಂಬರ್ರಿ. ಅಮ್ಮ ಕರ್ಕೊಂಡ್ ಹೊಂಟಿರ್ಪ ನಾವ್ ಮನೆಗೆ. ಇಲ್ರಿ, ಮನೆಗೆ ಹೊಂಟಿತ್ತಾಡ್ರಿ ನಾವು. ಇಲ್ಲ ಬಿಡ್ರಿ, ಇನ್ನ ಈಗ ಹೋಗ್ಯಾರ್ರಿ ಇನ್ನ. ಬೆಕ್ಕ ಬೆಕ್ಕ ಅಡ್ಡೋತಂತ 10 ನಿಮಿಷ ಕುಂದಿರ್ತಾರಂತ ಮತ್ತೆ ಹಾಕೊಂಡಿಲ್ಲ. ಅವ್ರು ಸಾಕಾಗಿರ್ಬೇಕ, ಸುಮ್ಮನೆ ಬೆಕ್ಕಿನ ಯಾವ ಹೇಳ್ತಾರ ಅವ್ರ. ನೋಡ್ರಿ, ಈಗ ಎಲ್ಲರಿಗೂ ಊಟ ಕೊಡಕತ್ತಿದ್ರೆ, ಊಟ ಮಾಡಕತ್ತಿದ್ರು ಎಲ್ಲಾರು ರೀ. ಊಟ ಮಾಡಿ ಈಗ ಮನೆ ಕಡೆ ಹೋಗೋಣ್ರಿ. ಟೈಮ್ ನೋಡ್ರಿ, 11:30 ಆತ್ರಿ. ಉಪ್ಪಾಜೆ, ಊಟ ಮಾಡ್ಬರ್ರಿ ನೀವು. ಊಟ ಮಾಡ್ಬಂದ್ರ.
ಅವ್ರಿಗೆ ಯಾರು ಅನ್ನ ಬೇಕಂದ್ರೆ ಹೇಳಮ್ಮ, ಅಲ್ಲಿ ಅನ್ನ ಹಾಕೊಟ್ಬಿಡ್ತೀನಿ.
ಹಾ ಅಮ್ಮ, ನಾ ಹೋಗಿ ಬರ್ತೀವಿ ತಗೋರಪ್ಪ. ಟೈಮ್ ಆಗ್ಲೇ ನೋಡು, 12 ಗಂಟೆ ಆತ್ರಿ.
12 ಗಂಟೆ ಆತ.
ಹ್ಞೂನ್ರಿಪ್ಪ, ಅಲ್ಲಿ ಮತ್ತೆ ಹೊತ್ತಾಗ ಹೋದ ನಾಯಿ ಹಿಂಬಲತ್ತವ್ರಿ.
ಬೇಡ, ಹೋಗಿ ಬರ್ವಾ.
ಹೋಗಿ ಬರ್ತೀವಿ ತೋರ.
ಹೋಗಿ ಬರ್ರಿ.
ನೋಡ್ರಿ, ಕರೆಕ್ಟ್ 12 ಗಂಟೆ ಆತ್ರಿ ಟೈಮ್. ಎಲ್ಲ ಸಾಮಾನು ತೊಗೊಂಬಂದು ಇಲ್ಲೇ ಇಟ್ಟಿವ್ರಿ. ಅಮ್ಮ ಎಲ್ಲ ಇಲ್ಲೇ ಇಟ್ಬಿಟ್ರು ಬಾ, ಇನ್ನ ಅವನ್ನೆಲ್ಲ ಹೊಂದಿಸ್ಬೇಕು ಅಂತ ಹೇಳಿದಾರೆ. ಹಂಗಾಗಿ ಇಲ್ಲದಲ್ಲ ಪ್ಯಾಕೆಟ್ ನಾನು. ಹಂಗಾಗಿ ಇಲ್ಲೇ ಎಲ್ಲ ತೊಗೊಂಬಂದು ಇಟ್ಟಿವ್ರಿ ನಾವು. ನಸರ್ನ, ಬಾಯ್ ಬಾಯ್ ಬಾಯ್. ಅಬ್ಬ ಟಾಟಾ. ಊಟ ಮಾಡಕತ್ತೀರಿ ಜಯರಾರ್ ಮನೆಯವ್ರು ಈಗ ಬಂದರೆ.
ಹಿಟ್ ಹಾಕಿದ್ ಮತ್ತೆ ಆಮೇಲೆ.
ಹೊಂಟ್ರಿ ನಮ್ಮ ಜೈರವ್ರ ಮನೆಯವ್ರಪ್ಪ. 12 ಗಂಟೆ ಆಗೈತಿ, ಅದು ಬಿಟ್ಟು ಬರ್ತೀನಿ ಬರ್ರಿಪ್ಪ, ಮಳೆನೂ ಬರತೈತೆ ಅಂತ ಹೇಳಿ ನನಗೆ ನಮ್ಮ ಮನೆಯವ್ರಿಗೆ ಕರ್ಕೊಂಬಂದ್ರೆ. ಮತ್ತು ಜೈರ ಸಾನಿ ಒಂದು ಗಾಡಿ ಒಳಗೆ ಬರ್ತಾರೆ. ಈಕಿಗೆ ತಮ್ಮನ್ನಾಗ ಬಾಬಾ ಕರ್ಕೊಂಬಂತಿದ್ರನ ಅಲ್ರಿ? ಹ್ಞೂ, ನಡ್ರಿ. ಮಳೆ ನೋಡ ಸ್ಟಾರ್ಟ್ ಆಗ್ಬಿಡ್ತ.
ಫಸ್ಟ್ ಬಂದ್ರೆ ತಮನ್ನ.
ತಮ್ಮನ್ನ ಬಂದಲ್ರಿ. ತಮ್ಮನ್ನ, ನಜ್ಮಾ, ಬಾಬಾ ಕೂಡ ಒಮ್ಮೆ ಬಂದ್ರ. ಈ ಮತ್ತು ಬಾಬಾ ಸುಲ್ತಾನು ಹೋದ್ರಿ.
ನೋಡ್ರಿ, ಟೈಮ್ 12:15 ಆತು.
ಎಷ್ಟಾತ್ರಿ?
12:15.
12:15 ಆತ.
ಹ್ಞೂ.
ಇಲ್ಲಿ ನೋಡ್ರಿ, ಗಾಳಿಗೆಲ್ಲ ನಮ್ಮ ಮರಿ ಮೊಗದ್ ಹಾಕಿದ್ದು.
ಎಲ್ಲ ಬಿದ್ದಾವ.
ದಿಕ್ಕದಿ ಒಳಗೆ ಗಾಳಿ.
ಮಳಿ ಮಾತ್ರ ಸ್ವಲ್ಪ ಬಿಟ್ಟಿಲ್ಲ ಇವತ್ತು.
ಮಳಿ ಫುಲ್ ಐತ್ ಬಿಡ್ರಿ.
ಫುಲ್ ಐತಿ ಮಳಿ. ಅರ್ಬಿ ಎಲ್ಲ ಹಸಿಯಾಗಿರ್ಬೇಕು ಈಗ ಅವು.
ಪೂರ ಹಸಿ ಆಗ್ಯಾವ್ರಿ ಅವು. ಒಣಗಿತ್ತಿಲ್ ಬಿಡ, ಒಣಗಿತ್ರ ನಾನು ಒಳಗಟ್ಟು ಹೋಗಿದ್ದೆ ರೀ. ಅವು ಹಸಿ ಇದ್ದ ಸಂಬಂಧ ಬಿಟ್ಟಿದ್ದೆ. ಅವು ಗಾಳಿಗೆಲ್ಲ ದಿಕ್ಕ ದಿವಾಳಿಗ್ಯಾವ.
ಮತ್ತೆ ಹಂಗ ಅಕ್ಕಾವ ಅವು. ಗಾಳಿನೂ ಐತಿ, ಮಳಿನೂ ಐತಿ ಅಂತ ಹೇಳಿದ್ರೆ. ಏನು ತಮ್ಮ ಬಂದೆ?
ಹಾ, ಬಂದ್ರಿ. ಅತ್ತಾಗಿಂದ ಇತ್ತ ಪಾರ್ಸಲ್ ಆಗ್ಬಿಡ್ದ ತಮ್ಮನ್ನ.
ಭಾಳ ಈಜಿ ಐತಿ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ.
ಸೊ ಇವಾಗ ನೋಡ್ರಿಪ್ಪ, ನಾವಂತ್ರ ರೆಡಿ ಆದ್ವಿ ರೀ. ಇವಾಗ ನಾವ್ ಎಲ್ಲಿ ಹೊಂಟಿಪ್ಪ ಅಂತಂದು ಹೇಳಿದ್ರೆ ನಾವು ಹುಬ್ಳಿಗೆ ಹೊಂಟೀವಿ. ಯಾಕಂತ ಹೇಳಿದ್ರ ಅಲ್ಲಿ ಸೀರೆ ಸೇಲ್ ಬಂದತಂತ್ರಿ. ಈಗ ನಾವು ಒಂದು ವಾರದ ಹಿಂದೆನ, ಎಷ್ಟೋ ದಿನ ಆಗೈತ್ರಿ ಅದು ಬಂದ, ನಾವು ಒಂದು ವಾರದ ಹಿಂದೆನ ಅನ್ಕೊಂಡಿದ್ದೀವಿ ಹೋಗ್ಬೇಕು ಅಂತ ಹೇಳಿ. ನಮಗೂ ಹೋಗೋದಾಗಿದ್ದಿಲ್ರಿ, ಆ ಕೆಲಸ ಈ ಕೆಲಸ ಅಂತೇಳಿ. ಮತ್ತು ಮೊಹರಂ ಬಂತ್ರಿ, ಮೊಹರಂ ಕೆಲಸದೊಳಗೆ ಬ್ಯುಸಿ ಆಗ್ಬಿಟ್ಟಿವ್ರಿ ನಾವು.
ಮೊಹರಮನ್ನು ಮುಗೀತ್ ತಗೋ ಮಮ್ಮಿ.
ಹಾಂ, ಸೊ ಹಾಗಾಗಿ ಇವತ್ತು ಖಾಲಿ ಇದ್ವಲ್ರಿ, ಹಂಗ ನಮ್ಮ ರೇಷ್ಮಾ ಅಪ್ಪ ಅದೆಲ್ಲ ಹೊಂಟಿದ್ರಿ. 12 ಅಂತಂದ್ರೆ ಹೋಗಿ ಬರನ್ರಿ ಅಂತ ಹೇಳಿದ್ರ ಅವರು. ನೋಡಣ್ರಿ, ನಮ್ಮ ರೇಷ್ಮಾ ಅಪ್ಪ ಬರತ್ತಾರ, ನಜ್ಮಾ ಬರತ್ತಾರ, ಮತ್ತೆ ಯಾರ್ಯಾರು ಬರ್ತಾರೋ ಎಲ್ಲಾರು ಕೂಡಿ ಸೀರೆ ಸೇಲು ನೋಡೋಣ್ರಿ, ಸಸ್ತಾ ತುಟ್ಟಿ ಅದಾವು ಅಂತ ಹೇಳಿ ನಾನು ನೋಡ್ತೀನಿ ಫ್ರೆಂಡ್ಸ್. ನನ್ನ ಜೋಡಿ ನೀವು ನೋಡ್ರಿ. ಟ್ರೈನ್ ಹೊಂಟತ್ ನೋಡ್ರಿ, ಯಾವ ಊರ್ಲಿಂತ್ರ ಬಂತೇನದು.
ಯಾರು ಇಲ್ಲ ಅದ್ರೊಳಗ.
ಆ?
ಯಾರು ಇಲ್ಲ ಅದ್ರೊಳಗ.
ಯಾರೂ ಇಲ್ಲ?
ಯಾರು ಇಲ್ಲ.
ಹೌದಲ್ಲ, ಎಲ್ಲ ಡೋರ್ ಕ್ಲೋಸ್ ಆಗ್ಬಿಟ್ಟಾವು.
ನೋಡಿಲ್ಲ, ಯಾರು ಇಲ್ಲ.
ಇರ ರೆಡಿ ಮಾ ಕಾದಿ. ಹಾ ಆ मम्मी तू मम्मी साथ आ रही क्या? ए, ड्रेस अच्छा ಐತಮ್ಮ, ಸೂಪರ್ ಐತೆ ಡ್ರೆಸ್. Wow, beautiful girl. ಹಂಗೆ ನೋಡ್ಬೇಕಂತ ನೋಡ್ರಿ ಆಕಿದ. ಹ್ಮ್. ರೆಡಿ ಆದ್ಲಿಲ್ಲಿ, ತಮ್ಮನ್ ರೆಡಿ ಆಗ್ಯಾಳ, ನಸನ್ ಬಂದ್ಲ, ಅಲಿಶಾನ ಬರತ್ತೆ. ನಿಂತ ಬರ್ಬೇಕತ್ತಲ್ಲ ಅಲ್ಲೇ.
ಭಾಳ ಅದಾವ ಇಲ್ಲಿ.
ಮತ್ ನಡ್ರಿ ಹೋಗೋಣ.
ಹಿಂಗ ಹೋಗೋಣ ನಡ್ರಿ.
ಹೆಂಗ?
ಹಿಂಗ ಇಲ್ಲ.
ಹಿಂಗ ಇಲ್ಲ ಹೋಗ ಮರ ಬರ್ತಾವ ಅದೇನು. ಇಲ್ಲಿ ಬಾಪ, ಬುದು ಬುದು ಹತ್ತಂಬ ಅವ್ರಿಗೇನು ಮುಂಚಾನ.
ಟಿಕೆಟ್ ಎಲ್ಲ ತಗೊಂಡೇವ್ ನಾವು.
ಬಸ್ ಐತ್, ಬಸ್ ಐತೆ ಅಲ್ಲಿ. ಎಲ್ಲಾರು ಎಲ್ಲಿ ತುಂಬ್ಕೊಂಡ್ರನ.
ನಾಲ್ಕು ಹಿಂಗೆ ಆತವ.
ಕಾಲೇಜ್ ಹುಡುಗರು ಎಲ್ಲ
ನಾವ್ ಅವ್ರ ಮೇಲೆ ಹತ್ತೋಗ ನಡಿ.
ಸುಮ್ ಹೋದ್ರ.
ಕಾಲೇಜ್ ಹುಡ್ರ ಮೇಲೆ. ಮತ್ ಬಸ್ ತುಂಬ್ತಂದ್ರ ಏನ್ ಮಾಡ್ಬೇಕ?
ಮತ್ತೇನಿಲ್ಲ, ಏ ಸಣ್ಣ ಹುಡುಗಿ ಇಳಿಸ್ಲಿಕ್ಕಿಲ್ಲ, ಸೀರೆ ಹಾಕೊಂಡ್ ಬಂದಿರ್ತಾರ ನಿನಗ.
ನಜ್ಮಾ ಬಾ, ಜಲ್ದಿ ಬಾ, ಓಡ್ಕೊಂಡ್ ಬಾ, ಬಸ್ ಬಂತ. ಜರ ವಲ್ಲಂತ ಮಾಕೆ. देखे ए हीरा तो ऑटो मारा हमें पीछे बैठते होते जने भी ಆ ಅಂತ ಇಂತ ಬಸ್ ಬಂತ್ರಿಪ್ಪ. ಬಸ್ ಬರೋದ್ರೊಳಗ ನೋಡ್ರಿ ಇಲ್ಲಿ ಹತ್ತಾರ ಭಾಳ ಮಂದಿ ಅದಾರ. ನೋಡ್ರಿಪ್ಪ, ನಾವಂತ್ರಿ ಈಗ ಬಂದು ಸಿಬಿಟಿಗೆ ಇಳಿದ್ರಿ. ಇದ ನಾವ್ ಬಂದದ್ದು ಬಸ್ ನೋಡ್ರಿ. ಆಗ್ಲೇ ಮತ್ತೆ ರಶ್ ಆಗ್ಬಿಡ್ತಾರ ಅದ. ಭಾಳ ಅದಾವ್ರಿ ತಾಜ್ನಗರ, ಸಾಯಿನಗರ ಬಸ್ ಅಂತ ಭಾಳ ಅದಾವ್ರಿ. ಹಂಗ ಹತ್ತವ್ರು ಭಾಳ ಮಂದಿ ಅದಾರ್ರಿ. ಹೋಗ್ರಿ ಈಗ ನಾವು ಫಸ್ಟಿಗೆ ಎಲ್ಲಿ ಹೋಗಪ್ಪ ಅಂತೇಳಿ ದುರ್ಗದ ಬೈಲಿಗೆ ಹೋಗ್ರಿ. ಅಲ್ಲಿ ನಮ್ಮ ಅಪ್ಪಾರ ಏನೋ ತೊಗೊಂತಾರಂತ್ರಿ. ತೊಗೊಂಡಾದ್ಮೇಲೆ ಮತ್ತೆ ಅಲ್ಲಿಂತ್ರ ನಾವು ಗಂಗಾವತಿ ಅಂಗಡಿಗೆ ಹೋಗೋಣ್ರಿ. ತಡ್ರಿ ತಡ್ರಿ, ಗುಳಿ ಬರ್ತಾವ ಗುಳಿ ನೋಡ್ರಿ. ಅವ್ರ ಮುಂದೆ ನೋಡ್ರಿ ಪಟ ಪಟ. ಅದು 3 ದಿನಕ್ಕೆ ಹೋಗತ್ತೆ. ನಮ್ಮ ಸಿಬಿಟಿದ ಮಾರ್ಕೆಟ್ ಹೆಂಗಪ್ಪ ಅಂತಂದು ಹೇಳಿದ್ರ, ಶಾ ಬಜಾರ್ ಹಬ್ಬ ಇರ್ಲಿ, ಹುಣಿವಿರ್ಲಿ, ಏನಾರ ಇರ್ಲಿ, ಒಟ್ಟ ಎಷ್ಟ ರಶ್ ಇರ್ತದ ನೋಡ್ರಿಪ್ಪ ದಿನಾನೂ ರೀ. ಒಂದಿನ ಖಾಲಿ ಇತ್ತಪ್ಪ ಅನ್ನಂಗಿಲ್ಲ ನೋಡ್ರಿ. ದಿನಾ ಶಾಪಿಂಗ್ ಮಾಡಾರ ಮಾಡಾರ. ಆದ್ರ ಒಂದ ಕಡೆಯಿಂದ ಬಂದು ಶಾಪಿಂಗ್ ಮಾಡಂಗಿಲ್ಲಲ್ರಿ. ಸುತ್ತಮುತ್ತ ಹಳ್ಳಿಯರೆಲ್ಲ ಬರ್ತಾರಲ್ಲ ಶಾಪಿಂಗ್ ಮಾಡಾಕ. ಆಮೇಲೆ ಈಗ ನೋಡ್ರಿ, ನಾವ ಏನೋ ತಗೋಬೇಕಂತಂದ್ ಹೇಳಿದ್ರೆ ಸಿಬಿಟಿಗಿನ ಬರ್ಬೇಕ್ರಿ ನಾವು. ಚೀಪ್ ಅಂಡ್ ಬೆಸ್ಟ್ ರೇಟ್ ಒಳಗೆಲ್ಲ ಸಿಗ್ತಾವ್ರಿ ಇಲ್ಲಿ. ಹಂಗಾಗಿ ಎಲ್ಲಾರು ಇಲ್ಲೇ ಬರದ್ರಿ ನೋಡ್ರಿ.
ಚಾಚಿ, ನನ್ಗೆ ಬ್ಯಾಡ ಬಿಡೋದು.
ಬೇಡ.
ಅದು ಬ್ಯಾಡ ನನಗೆ.
ತಗೋ ಒಂದ.
ಏ ಬ್ಯಾಡ ಸುಮ್ಮನೆ.
ಒಂದ ಒಂದ ತಗೋ.
ಇದಂದ್ರ ಮೊದ್ಲೇ ಬೇಡ ನನಗೆ.
ಆಕೆಗೆ ಪ್ಯಾಂಟ್ ಬೇಡ ಅಂತೆ, ಆಕೆಗೆ ಶರ್ಟ್ ಬೇಕಂತೆ.
ಶರ್ಟ್ ಬೇಕಾ?
ಅದು ಬ್ಯಾಡ ನೋಡ, ಅಲ್ಲೇ ಐತೆ ನೋಡಿ. ಈ ಡ್ರೆಸ್ ಅಂದಿದ್ದು, ಪ್ಯಾಂಟ್ ಅಲ್ಲ ನಾ ಅಂದಿದ್ದು.
ಇವ
ಹಾ, ಇವು ಬ್ಯಾಡ ನನಗೆ.
ತಗೋಬೇಕಿಲ್ಲ ಒಂದ?
ಬ್ಯಾಡ ಸುಮ್ಮನೆ.
ಹೆಂಗಾರ ಮನಸ್ ಮಾಡ ಒಂದ.
ಚಂದ ಅದಾವಲ್ಲ ರೀ ಇವು.
ಚಂದ ನೋಡು.
ಅದು ಆ ಸೈಜ್ ಆಗ್ಬೇಕು ನಾನು. ಆ ಸೈಜ್ ಆದಾಗ ತಗೋ ಅಂತ. ಅಲ್ಲಿ ಹಾಫ್ ರೇಟ್ ಅಂದಿರ್ತಾರ, ಒಳಗೆ ಹೋದಾಗ ಗೊತ್ತಾಗ್ತೈತೆ ನಮಗ ಫುಲ್ ರೇಟ್.
ಹಾಕ್ಬಿಡ ಟೊಪ್ಪಿಗೆ ಅಂತ ಹೇಳಿ.
ದೊಡ್ಡ ದೊಡ್ಡ ಟೊಪ್ಗಿನ ಹಾಕ್ತಿರಲ್ಲ. ನಾನು ನಜ್ಬಾಪ 10 ರೂಪಾಯಿ ಸಾಮಾನು, 10 ರೂಪಾಯಿ ಸಾಮಾನನ್ನ ಒಳಗೆ ಹೋಗಿ ಯಾವ ಬರೋಬ್ಬರಿ ಇಟ್ಟಾನಲ್ಲಿ. ದೊಡ್ಡ ದೊಡ್ಡ.
ಹಂಗ ಮಾಡ್ತಾರ ಅವ್ರ. ಆ ಒದರ್ಸಾಕ ಒಬ್ರು ಕುತ್ಕೊಂಡಿರ್ತಾರ, ಕುಂದಿರ್ಸ್ಬಿಡ್ತಾರ ಹೊರಗ. ನಾವ್ ಆಸೆ ಪಟ್ಕೊಂಡ್ ಒಳಗ್ ಹೋದ್ವಂದ್ರ ಬರೋಬ್ಬರಿ ಟಬ್ಬಿ ಹಾಕ್ತಾರ ಅವ್ರು. ಆದ್ರ ನಾವ್ ಹೆಣ್ಮಕ್ಳು ಅಲ್ಲಿ ಹೋದ್ವಿ ಅಂದ್ರೆ ಏನ್ ತಗೊರ್ಲಿಲ್ದಂಗ ಬರಕ್ ಆಗಂಗಿಲ್ಲ. ಏನಾರ ನೋಡಿದ್ವಿ ಅಂದ್ರ. ನಮ್ ನಜ್ಮಾ ಶಾಲೆ ಕಲಿಯಕ್ ಹೊಂಟ್ಲ ಏನ ಹಿರಮ್ಮ ಶಾಲೆ ಕಲ್ಸಕ್ ಹೊಕ್ಕಾಳ ಗೊತ್ತಿಲ್ರಿ. ಒಟ್ಟಾಕಿ ಪಾಠ ಚೀಲ ನೋಡಕ್ ಹೊಂಟಾಳ್ತಾಳ್ರಿ. ಯಾವಾಗ ಹೋಗಿ ಶಾಲೆಗೆ?
ಮಾತಾಡವಲ್ಲವ.
750 ಅಂತ ನಜ್ಮಾ, 750 ಅಂತ. ಏ ಚಲೋ ತಗೊಂಡ್ ನಡಿ.
ತಂದಿಲ್ಲ ಒಂದ್.
ತಗೊಂಡ್ ಬಂದಿದ್ದಲ್ಲ.
ಪಾರ್ಟಿ ಪಾರ್ಟಿ.
ಒಂದ್ 100 ರೂಪಾಯಿ ಹೆಚ್ಚಿಗೆ ಚಿಂತಲ್ಲ. ಹಾ,
ಯಾ ಗಿಡ ಇದು ಬುಕ್ ಇಡಾಕ್ ನನಗೆ.
ಬುಕ್ ಇಡಾಕನ. ಹ್ಮ್ ಹ್ಮ್ ಕಂಪಾಸ್ ಅಂತ ತಗೊಂತೇನ ಅದ್ರ ಜೋಡಿ.
ಬೇಡ ಬೇಡ.
ಕಲರ್ ಕಲರ್ ಕಲೀಜ ಅಂತ.
ಕಲರ್ ಕಲರ್ ಖಲೀಜ. ಛತ್ರಿ ನೋಡ್ರಿ. ಆಪ ಇಲ್ಲ ಇದ್ರ.
ಯಾಕಡೆ ನೋಡ್ಲಾರ್ದಂಗ ದುರ್ಗದ ಬೇಲ್ ಕಡೆ ನಡೀನಿ.
ಛತ್ರಿ ನೋಡ, ಎಷ್ಟ್ ಚಂದ ಅದಾವ.
ಹೌದ್ ನೋಡ.
ಅಲ್ಲ?
ನೀನಂತವ ನೋಡು.
ಇಟ್ಟಿಟ ಇದ್ರ ಕೆಲ್ಸಕ್ ಬಾಳ್ ಬರ್ತಾವ ಅವು. ನಿಮ್ಗೆ ಹೆಂಗ್ ಗೊತ್ತ?
ಭಾಳ ಕೆಲಸ.
ನೋಡಿ, ಇಟ್ಟಿಟ ಖರ್ಚು ಬಂದ್ರೆ.
ಕರೆಕ್ಟ್ ಆಗತ್ತಾವ.
ಆ ಹಾ, ಇದ್ದಿದ್ದ ಖರೆ ಐತಲ್ಲ.
ಚಲೋ ಕರ್ಕೊಂಡ್ ಬಂದಿರಿ ನೋಡ್ರಿ, ಬ್ಯಾಗ್ ತಗೋರಿ ಲಾಜ.
ಹಾ? ನಿನಗ?
ನಿನಗ.
ಅಲ್ವಾನ ಇಲ್ಲ ನೋಡ ಹೆಸರು.
ಕೊಡ್ಸನ್ ತಗೊಂಡಿನಿ ನಾನು.
ಅದ ಇದ.
ಈತಾಗಿಂದ ಪಿಂಕ್ ಕಲರ್.
ಇದ ಆತು ಬಾ, ಹಂಗ ಬುಕ್ ಮಾಡಿಟ್ ಬರೋಣ.
ಅಲಿಶಾನ್ ಮದುವೆ ಬುಕ್ ಮಾಡೋಣ ನಡಿ.
ಇಲ್ಲಿ ಚಂದ ನೋಡ. ನಿಸನ ಇವದ ನೋಡು, ಕೈ ದುಬ್ಬಕ್ಕೆ ಬರ್ಕೊಳ್ಳೋ. ಒಡ್ನೆ ಚಂದ ನೋಡ.
ಕೈ ಎಲ್ಲೆಲ್ಲಿ ನಿಲ್ಕಂಗಿಲ್ಲ ನೋಡ, ಅಲ್ಲಿ ಕೆರ್ಕೊಳ್ಳೋ.
ಕೆರ್ಕೊಳ್ಳೋಣ.
ಅಕ್ಷ ನನ್ ಮಗ ಈ ಪರಿ ಹೆದ್ರಿದ್ದ ಪಾಪ.
ಏಕ?
ಆ ಕೈ ನೋಡಿ ಎಲ್ಲ ಬೈತಂತ ಹೇಳಿ.
ಅಯ್ಯೋ, ಇಲ್ಲಿ ನೋಡಿ ಪಾಪ ನಮ್ಮ ಹಿರಮಗ ಪಾಪ ಮಾರ್ಕೆಟ್ ನೋಡ್ತಂದ್ರ ಆಕೆ ಚಪ್ಪಲ್ ಕಂಡ್ರ ಬಿಡಂಗಿಲ್ಲ ಅಂತ ಹೇಳಿ ತಮ್ಮ ನನ್ ಗತೆ ಆಕೆ ನಮ್ಮ ಹಂಗಸಾಕ ಚಾಲು ಮಾಡ್ಯಾರ ನೋಡ್ರಿ ಇವ್ರಿಬ್ರು.
ನನಗತ್ತೆ.
ಹ್ಮ್, ಆಯ್ತು ಬಿಟ್ಟ ಅಂತ ತಗೋರಿಪ್ಪ ಫ್ರೆಂಡ್ಸ್.
ಜಗಳ ಮಾಡ್ಕೊಂಡು ನಿಂತಾಳ ಅದಕ್ಕೆ.
ಇಲ್ಲೇನೋ 350 ಹಚ್ಚಾರಲ್ವ ಪ್ಯಾಂಟ್ ನೀವು ಜೀನ್ಸ್.
ಲೇಡೀಸ್.
ಬರ್ರಿ.
ಹಲೋ ಬಾಬಾ, ಜೀನ್ಸ್ ಪ್ಯಾಂಟ್ ಸಿಮ್ಮಕ್ಕೆ 100 ರೂಪಾಯಿ ಕಟ್ಟಿದೆ.
ಎಷ್ಟು ಚಂದ ಅದ ನೋಡ ಅನಜ್ಮ ಅಲ್ಲ? ಇದು ಶೂ ಅದ ನೋಡ, ಶೂ ಅದಾವು. ಸೀ ದುರ್ಗದ ಬಲ್ಗೆ ಹೋದ ನಾವು. ಇಲ್ಲೇನ್ ಖರೀದಿ ಮಾಡೋದಿಲ್ಲ, ಇಲ್ಲೇನ್ ಖರೀದಿ ಮಾಡೋದಿಲ್ಲ.
ಬೇಕಂದ್ರೆ ಖರೀದಿ ಮಾಡ್ಬೋದು.
ಹಂಗ್ ಹೊಂಟ? ಹಿಂಗ ಹಿಂಗ ಹೋಗಂಬ.
ಹೌದ್ರಿ ಚಾಚಿ.
ಬರ್ರಿ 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 ಬರ್ರಿ, ಪಟ್ ಪಟ್ ಬರ್ರಿ. ಹಿಂಗ ಒಳಗೋಸ್ ಹಿಂಗ ಹೋಗ್ಬಿಡಣಂತ.
ಕೈ ಹಿಡ್ಕೊ ಬಾ ನಮ್ದು.
ಬಾರ್ವಾ, ಹಿಡ್ಕೊ.
ನಾವು ನೋಡಿಲ್ಲ ಬಿಟ್ಟಿಲ್ಲ, ಹಿಡ್ಕೊ ನಡಿ ಕೈ.
ಹಿಂಗ ಹಿಡ್ಕರಿ, ನನ್ ಓಡ್ನಿ ಹಿಡ್ಕೊರಿ. ನಾ ನಜರ ಏನ ಇಕ್ಕಿನ ಟಾಪ್ ನೋಡದ್ನ. ಆ ರೀ, ಇವು ಮಸ್ತ್ ಅವಲ್ಲ ನಸ್ರನ.
ಹ್ಮ್, ಅಂತದೈತಂತ, ಅಂತದೈತೆ. ಲಾಸ್ಟ್ ಐತಲ್ಲ ಸಾನಿ ಅಂದ್ ಅಂತದೈತ.
ಏನ್ ನೋಡ್ದ ತಗೊಳೋದ?
ಏ, ಇವು ನೋಡೋದ, ತಗೊಳೋದ್ ಬೇರೆ. ಇವು ಬರೇ ನೋಡೋದ್ ಇವು. ಹಾ.
ಇವು ನೋಡು ಅಂದ್ರೆ ಹೆಂಗ್ ಹೇಳಿ, ಇವು ಖಾಲಿ ನೋಡು ಇವು.
ನೋಡಿ ಆನಂದಿಸಿ. ಇಲ್ಲಿ ನೋಡಿ, ನೀರ್ಲೆಣ್ ಬಂದು, ಮಾನಹಣ್ಣು ಬಂದು, ನೋಡಿ ಆನಂದಿಸಿ.
ನೋಡು, ಆನಂದಿಸಿ.
ರೀ, ಇಲ್ಲೆಲ್ಲ ಹಣ್ಣು ಬಂದು. ಯಾವಾಗ ನೀರ್ಲೆಣ್ ನೋಡ, ಇದೇ ಐತ್ ನೋಡಲ್ಲಿ ಚಾಪರ್. ವಾವ್, ನೀರ್ಲೆಣ್ ನೋಡ್ರಿ, ಎಷ್ಟ್ ಮಸ್ತ್ ಅದಾವ ಇವು ದುಂಡ್ ದುಂಡಗ. ಬರ್ರಿ, ಒಳಗ ಬರ್ವ. ಇವು ನೋಡ್ರಿ, ಎಷ್ಟ್ ಚಂದ ಪೋಣಿಸಿಟ್ಟಾರ ಹೂವು ಅಲ್ಲ.
ಇನ್ನು ಅಳಬೇಕಾವು.
ಇವು ನೋಡ್ರಿ, ಗುಲಾಬಿ ಹೂ. Same to same.
ಏನ್ ತಗೊಳದ ಬ್ರಷ್? ನೋಡ್ರಿ, ದುರ್ಗದ ಮಾರ್ಕೆಟ್ ಒಳಗೆ ನಿಮಗೆ ಏನು ಬೇಕು ಎಲ್ಲ ಸಿಗ್ತೈತಿ. ಅದ್ರೇನ್ರಿಪ್ಪ ಅಂದ್ರೆ ರೊಕ್ಕ ಕೊಟ್ಟು ತೊಗೋಬೇಕು. ಇದ್ರ ಅಲ್ಲ ಓದನ್ ಕಡ್ಡಿವು.
ಊದಿನ ಕಡ್ಡಿ ಹಚ್ಚೋದ್ರ ಅದು.
ಅಲ್ಲ ಅಲ್ಲ ಇದೆ ಅಲ್ಲ, ನಿಂಬೆ ಹಣ್ಣು. ಈಗ ನಾವೆಲ್ಲಿ ಬಂದಿರಿಪ್ಪ ಅಂದ್ರೆ ಸ್ವೀಟ್ ಅಂಗಡಿ. ಏನು ಫಸ್ಟ್ ಸ್ವೀಟ್ ತೊಗೊಳೋದೆ?
ಹಾ ರೀ.
ಹೌದಾ? ಸ್ವೀಟ್ ಅಂಗಡಿ ಇಲ್ಲಿ ನೋಡ್ರಿ, ಎಲ್ಲ ನಮ್ಮನೆ ಫ್ರೂಟ್ಸ್ ಸ್ಪೆಷಲ್ ಆಗಿಲ್ಲ ನೋಡ್ರಿ, ಡ್ರ್ಯಾಗನ್ ಫ್ರೂಟ್. ನಮಗೇನೋ ಸ್ವೀಟ್ ಬೇಕಂದ್ರೆ ನಾವು ಹೆಚ್ಚಿಗೆ ಇಲ್ಲೇ ಬರ್ತೀವಿ ತಗೊಳಕ್ಕೆ. ಏನು? ಹ್ಞೂ, ತಗೋ. ಪಾಪಡ ತಗೊಂಡ್ ನಾವು ಭಾಳ ದಿನ ಆಗ್ತದಲ್ಲ. ಎಲ್ಲ ಮಿಕ್ಸ್ ಮಾಡ್ತೀನಿ ನೀನು. ಬರೋದು.
ಅವನ್ ಮುಟ್ಗಿ, ಅವನ್ ಮುಟ್ಗಿ, ಅವನ್ ಮುಟ್ಗಿ. ಇವನು ಹಾಕ್ ಮತ್ತ ಸೊನ್ನು.
ಅದು ABCD ಹಾಕ.
ಹೆಂಗಂತ ಕೆಜಿ?
ಪಾವ್ ಕಿಲೋ 30 ರೂಪಾಯಿ ಅಂತ್ರಿ.
ಪಾವ್ ಕಿಲೋ 30. ಇವೇನು ಬ್ರೌನ್ ಬ್ರೌನ್ ಪಾಪಡ ಇವು? ಮತ್ತೆ ಇವು?
ಅವು ಪಾಪಡ ತಗೊಳ್ಳೇನ್ರಿ?
ನೋಡಕ ಮಸ್ತ್ ಕಾಣ್ತಾವ, ತಗೋ.
ಅವು ಬುಟ್ಟಾಗತ್ತೆ ಬರ್ತಾವಲ್ರಿ, ಹಂಗಾಕೋ ಇವು.
ಆದ್ರ ಆ ಪರಿ ದೊಡ್ಡ ಆಗಂಗಿಲ್ಲ ಇವು.
ಹೋಗಿತ್ತಿ ಸರ್.
ಏನ ಆದ್ರ ಆ ಪರಿ ದೊಡ್ಡ ಆಗಂಗಿಲ್ಲ ಇವು. ನನಗೆ ಈಗ ನೋಡ್ತೀವಲ್ಲ ಮೆಣಸಿನ್ಕಾಯಿ ಪಾಕೆಟ್, ಈಗ ನೋಡಿದ್ರೆ ನನಗೆ ನಗಿ ಬರ್ತೈತಿ. ಈಗ ಪಾಕೆಟ್ನಾಗ ಬಂದಾವು. ನಮ್ಮವ್ವ ಆಯ್ತಲ್ಲ ಸುಮ್ಮ ನಮ್ಮ ಬಕೆಟ್ನಾಗ ಜಗ್ಗ ಮಾಡ್ತಿರ್ಲ ಬಾಳ್ಕದ ಕಾಯಿ ಅಂತೇಳಿ ಸಿಕ್ಕಾಪಟ್ಟಿ ಮಾಡಕ್ ನಮ್ಮವ್ವ.
ಮನ್ಯಾಗ
ಈಗ ಹೆಂಗಾಗತ್ತಪ್ಪ ಅಂತ ಹೇಳಿದ್ರೆ ಎಲ್ಲ ರೊಕ್ಕ ತೊಗೊಂಡಾಗ್ಬಿಟ್ಟೈತಿ, ಏನು ಮನ್ಯಾಗ ಮಾಡಂಗನ ಇಲ್ಲ. ನಸರಿನ, ನೀ ಫಸ್ಟ್ ಶಾಂಪಲ್ ಇಸ್ಕೋ. ಎಲ್ಲ ನಮ್ಮನೆ ಸ್ವೀಟ್ ಇಸ್ಕೋ. ಅದೊಂದು ಕೆಜಿ ಹಾಕಿ ತೊಗೊಂಡ್ಬಿಡಂತೆ.
ಫಸ್ಟ್ನಾಗ ಬಂದ್ ಕೂಡ ನಮ್ಗೆ ಟೇಸ್ಟ್ ಮಾಡಿಸ್ತಾರ ಅವ್ರು. ಹಾಂ ರೀ, 1 ಕೆಜಿ ರೀ ಅದು.
ಅನ್ನಾರೇ, ಎಲ್ಲ ಸ್ವೀಟ್ಸ್ ಸ್ವಲ್ಪ ಕೊಡ್ರಿ ಶಾಂಪಲ್. ಅದೊಂದು ಕೆಜಿ ಆಕೈತಿ. ಮನ್ಯಾಗ ಏನಾರ ಫಂಕ್ಷನ್ ಐತನ? ಅಲ್ಲ, ಸ್ವೀಟ್ ನೀನು ತೊಳಗತ್ತಿ, ನಿಮ್ಮ ಮಮ್ಮಿ ತಗೊಂಡ್ರೆ ಮತ್ತೆ ನಜ್ಮಾ ತಗೊಂಡ್ಲೆ, ಆಮ್ಯಾಗ ಸುಮ್ಮ ನೀನು ತೊಳಗತ್ತಿ.
ಈಗ ಬಸ್ ಒಳಗೆ ಹೋಗ್ತಾ ಹೋಗ್ತಾ ಒಂದ್ ನಾಲ್ಕು ಗುಲಾಬ್ ಜಾಮೂನ್ ಇಲ್ಲೊಂದು ಇನ್ನೊಂದು ಹಾಕೋತಾಳ ಈಕಿ.
ಈ ಅಂಗಡಿಯಾಗ ಏನ್ರಿಪ್ಪ ಅಂದ್ರೆ ಸ್ವೀಟ್ ಮಸ್ತ್ ಇರ್ತೈತಿ ಅಂಗಡಿ ಒಳಗೆ. ಸೊ ಹಿಂಗಾಗಿ ನಾವು ಸ್ವೀಟ್ ಬೇಕಂದ್ರೆ ಇಲ್ಲೇ ಬರ್ತೇವ್ರಿ. ಇರಮ್ಮ, क्या चश्मा मेरा है? ಮಸ್ತ್ ಲಗ್ रही ಇರಮ್ಮ. ಇರಮ್ ನೋಡ್ರಿ, ನನ್ನ ಚಶ್ಮಾ ಹಾಕೊಂಡು ಮಸ್ತ್ ಕಾಣಕತ್ತಾಳೆ. ಇದೇ ನಸರನ್ನ ಇಲ್ಲೇ ಹಂಚಾಕತ್ತಿ ಅಲ್ಲ ನೀನು?
ಪಾಪ ಸ್ಯಾಂಪಲ್ ಕೇಳತ್ತಾರ ಬರೇ.
ನೋಡ್ರಿ, ನಸರಿನ ತಗೊಂಡಾಳ ಜಾಮೂನ್. ನೋಡ್ರಿ, ಮೂಗ್ ಮಾನ್ಕಾಯಿ. ಇಲ್ಲಿ ಉಳ್ಳಾಗಡ್ಡಿ, ಟಮಾಟಿ, ನಿಮಗೆ ಏನು ಬೇಕಾದ್ರೆ ತರಕಾರಿ ಎಲ್ಲ ಸಿಗುತ್ತೆ ನೋಡ್ರಿ ಇಲ್ಲಿ. ಇವು ಕಡ್ಚಿಕಾಯಿ ಅಲ್ಲ ಇವು?
अब सीजन स्टार्ट हो गया भाई उसका.
ಇದ್ರ ಹೆಸರ ಸೂಪರ್ ಐತಿ, ಅದ್ರ ತಿನ್ನಕ್ ಹೆಂಗಿರ್ತದೆ ಹೇಳೋದು? ಬಾಯಾಗ ಬೀಜ ಬೀಜ ಬಂದಂಗ ಹಾಕಾವ್.
ಏ ಬಾರಿ.
ಖಟಕ್ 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 ಅಂತಾವ. ಏನ್ ನಮ್ಮ ನಜ್ಮಾರ್ದ ಒಂದು ಸ್ಪೆಷಲ್ ಅಂಗಡಿ ಐತೆನ? ನಜ್ಮಾರ್ದ ಸ್ಪೆಷಲ್ ಅಂಗಡಿ ಐತಿ.
ಯಾವಾಗಾರ ತಗೊಂತಾರಲ್ರಿ ಒಂದ್ ಅಂಗಡ್ಯಾಗ.
ಹ್ಮ್ ಹ್ಮ್ ಅಲ್ಲಿ ಬಂದಾರನ ಇವ್ರ?
ಬೆಳ್ಳುಳ್ಳಿ ಎಲ್ಲ ಇಲ್ಲಿ ನೋಡ್ರಿ, ಬೆಳ್ಳುಳ್ಳಿ ತುಂಬ ಹೋದವು.
ಬೆಳ್ಳುಳ್ಳಿ ಅಲ್ಲಿ ಇವು, ಕ್ರಿಕೆಟ್ ಬಾಲ್ ಇವು. ಬೆಳ್ಳುಳ್ಳಿಗೆ ಉಳ್ಳಾಗಡ್ಡಿ ಅದು ಡುಮ್ ಡುಮಕ್ ಅನ್ನೋದನ್ನ. ಇವಂತ ಬೆಳ್ಳುಳ್ಳಿ.
ಹೌದು. ಅವು ಜವಾರಿ ಅಲ್ಲ, ಇವು ಚಲೋ ಇರ್ತಾವ ಜವಾರಿ. ಹಿರಮ್ಮ ದುಕಾನ್ ತುಮಾರ ಕಮ್ಮ ಬಾಯ್ ಅಂಗಡಿ ಮಾಲಕರು ಇವ್ರ ಹಿರಮಾರ್. ಆಲೂ ಲೇಲೋ ಆಲೂ.
ಚಂದ ಕೊಡ್ರಿ.
ತಗೋ ನೀನು ಒಂದು ಮೂರು ಬಂಡಲ್. ಕಿಲೋ ಹೆಂಗಂತೆ? ನೀನು ಒಟ್ಟಾಗ ತಗೋ, ಎರಡ ಬರ್ತಾವ. ಒಮ್ಮೆ ತಗೊಂಡ್ರೆ ಪಾಕೆಟ್ ತಗೋಬೇಕು, ಒಂದು 4-5 ತಿಂಗಳು ಬರ್ತೈತಿ, ಬರಂಗಿಲ್ಲ. ಇದ್ರ ಪಲ್ಯ ಮಸ್ತ್ ಆಕೈತಿ, ಖತರ್ನಾಕ್ ಆಕೈತಿ ಮಡ್ಕಿ ಕಾಳು. ಏನಂತೆ?
ಏನ್ ನೋಡ್ದ ಚಾಚಾ ಎಲ್ಲ ಚಲೋನ ಅಂತಾನಂತ.
ಮತ್ತೆ ಅನ್ನ ಬೇಕಲ್ಲ, ಕೆಟ್ಟ ಅನ್ನ ಬರಂಗಿಲ್ಲ, ಒಳ್ಳೇದ್ ಅನ್ನ ಬೇಕು. ಆವಾಗ ತಗೊಂತೀನಿ ನೀನು. ಏ ಎಲ್ಲಿದ ಸುಮ್ಮನಂದು ಎಲ್ಲಿ ಅಡ್ಕಿ ಫೇವ್ರೇಟ್, ಏನ್ ಬಿಟ್ರು ಅದನ್ನ ಬಿಡಂಗಿಲ್ಲ ಅಕ್ಕಿ, ಹೌದಿಲ್ಲ? 1000ಲ್ಲಿ 2 ಕೆಜಿ ಅಡ್ಕಿ. ಈಗ ನಮಗೆ ಏನ್ ಬೇಕಂತ್ರಿ? ಚಟಾಕೆ ಈ ಗ್ಲಾಸ್ ಬೇಕಂತೆ.
ತಾನ ಹಂಗ ಮಾಡ್ತಾನೀಗ.
ಮಾಡ್ತಾಳ ಮತ್ತೆ ತುಂಬಾಕತ್ತಾಳೆ.
ಅಕ್ಕನ್ ಜೋಡಿ ಕುಂತ್ಕೊಂಡ್ಬಿಡ.
ನೀವು ಬರೋಬೇಕಾದ್ರೆ ಸೇಲ್ ಅಂದ್ರಿ, ಇಲ್ಲಿ ಬಂದು ಫೇಲ್ ಆದ್ರಿ ನೀವು. ಹಾ, ಬರಬೇಕಾದ್ರೆ ಸೀರೆ ಸೇಲ್ ಅಂದ್ರಿ, ಆ ತಗೋಬೇಕು ಈ ತಗೋಬೇಕಂದ್ರಿ.
ಇಲ್ಲೇನು ತಗೊಂಡಿಲ್ರಿ, ನಮಗೂ ಉಪಯೋಗ ಐತೆ, ಸ್ವೀಟ್ ತಗೊಂಡ್ವಿ. ಮತ್ತೆ
ಈಗ ಸೇಲ್ ಇಲ್ಲ ನಂಗೆ, ಕ್ಯಾನ್ಸಲ್ ಸೇಲ್.
ಏ ತಗೋ ಹೋಗ್ಬೇಕ.
ಅಲ್ಲಿ ಹೋಗಬೇಕ, ಅದನ್ನ ಬಿಡಂಗಿಲ್ಲ. ಇದನ್ನು ತಗೋ, ಅದನ್ನು ತಗೋ. ಮನ್ಯಾಗ ಲೈಟರು ಇಲ್ಲ, ಇದು ಇಲ್ಲ.
ಇದು 50 ರೂಪಾಯಿ ಮಾಡ್ರಿ.
ಇದೈತಿ, ಇದ್ರದ ಹಿಡ್ಕಿ ಇಲ್ರಿ.
ಕಡಿಮೆ ಮಾಡ್ರಿ ಇದನ್ನ.
ಲೈಟರ್ ಅಂತೂ ಇಲ್ಲ ಇಲ್ಲ.
ಇದನ್ನ ಕೊಡ್ರಿ.
70 ರೂಪಾಯಿ ಕೊಡ್ತೀವಿ.
ಕೊಡ್ರಿ ಎರಡು.
ಕ್ವಾಲಿಟಿ ಬೇಕಂತ ಹೇಳಿದ್ರೆ ಸುಮ್ಮನೆ ರೊಕ್ಕದ ಕಾಂಪ್ರಮೈಸ್ ಆಗಬಾರ್ದು.
ಸೀರೆ ಹಾಕೋಬೇಕಾ, ಹೂನು ತಗೋಬೇಕಾಗ್ತದೆ.
ಹೌದನ?
ಸ್ವೀಟ್ ತಗೊಂಡ್ವಿ. ಏನ್ ಮಾಡತ್ತೀನಿ ನೀನು?
ನಾವ್ ಹೊಂಟಿದ್ದೀವಿ ಕಡೆ ನೋಡಕಲ್ಲ. ಹೌದಾ? ಅವ್ರಿಲ್ಲ ನೋಡ್ರಿ ಹೋಗೋಣ. ಅವ್ರು ಯಾರಿಲ್ಲ. ಇವ್ ತಗೋ ಮಾಯ ನನ್ನ ಇದ್ರ ಕೊಟ್ಟಿರಂಗಿಲ್ಲಂತೆ.
ಕೊಟ್ಟಿರ್ತಾವ, ಗೊಟ್ಟಿರ್ಲಿಲ್ಲ ಮಾರೇಣೆ ಯಾವ್ದಾವ.
ಅನ್ನಾರ ಅಂಗಡಿ ಸ್ಪೆಷಲ್ ಐತಿ, ಹಿಂಗಾಗಿ ಅದ್ರಾಗ ಗೊಟ್ಟ ಇರಂಗಿಲ್ಲ.
ಏನ್ ತಗೊಂತೀರಿ ನೀವು?
ಇದ್ರ ತಗೋ, ಡ್ರ್ಯಾಗನ್ ಫ್ರೂಟ್. ಹೆಂಗ್ ಕೆಜಿ ರೀ ಇದು?
ಇದೆ 150 ರೀ. ಇಲ್ಲ.
150 ರೂಪಾಯಿ ಕೆಜಿ ಅಂತ ಹತ್ತಿ ಇರ್ತಾವ 1 ಕೆಜಿಗೆ.
ಕಿತ್ತಾಣ ಅಪ್ಪು.
ದುರ್ಗದ ಬೈಲ್ ಮಾರ್ಕೆಟ್ ಒಳಗೆ ಅನ್ನಾರ ಅಂಗಡಿಗೆ ಬರ್ರಿ, ಎಲ್ಲ ನಮೂನಿ ಎಲ್ಲ ವೆರೈಟಿ ನಿಮಗೆ ಹಣ್ಣು ಸಿಗ್ತಾವು.
ಎಲ್ಲ ರೀಸನೇಬಲ್ ರೇಟ್ ಒಳಗೆ ಕೊಡ್ತೇವ್ರಿ.
ಹೌದ್ರಿ? ಅದೇನ್ರಿಪ್ಪ ಅದು ಫುಲ್ ಬ್ಲ್ಯಾಕ್ ಐತಲ್ಲ?
ಬಟರ್ ಫ್ರೂಟ್ ರೀ.
ಅದು ಹೆಂಗಿರ್ತೈತ್ರಿ ಸ್ವೀಟ್ ರೀ?
ಇಲ್ಲ, ಬೆಣ್ಣೆ ಇದ್ದಂಗೆ ಇರ್ತೈತ್ರಿ ತಿನ್ನಕ್ಕೆ.
ಬೆಣ್ಣೆ ಇದ್ದಂಗೆ ಇರ್ತೈತ್ರಿ. ಎಲ್ಲ ನಮ್ಮ ಹಿಂಡೆ.
ಕಾಣೆ ಆದವ್ರ ಬಗ್ಗೆ ಪ್ರಕಟಣೆ. ನಸ್ರಿನ್ ನಮ್ಮಕ್ಕ ನಜ್ಮಾ.
ಅಲ್ಲ, ಹೌದಾ? ನೋಡಿ ಮುಂದೆ ನಿಂತಾರ. ಹೌದಾ? ಅಲ್ಲಿ ನಿಂತಾರ ನೋಡ್ರಿ ಹೋಗಿ ನಸರಿನ, ನಜ್ಮಾ, ಆಮ್ಯಾಗ ನಮ್ಮ ಬ್ಯಾಬ್ಯಾರ. ಇಲ್ಲಿ ಬಂದಿರಿಪ್ಪ ಅಂತ ಹೇಳಿದ್ರೆ ಹೂವಿನ ವಾಸನೆ ಘಮ್ ಅಂತದ್ ನೋಡ್ರಿ. ಎಲ್ಲಿ ನೋಡ್ರಿ ಬರೀ ಹೂವಿನ ಹೂವು.